ಸರ್, ಈಗ RSS ban ವಿಚಾರವಾಗಿ ಪ್ರಿಯಾಂಕ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೀತಾರೆ, RSS ನ ಚಟುವಟಿಕೆಗಳನ್ನ ಸ್ಥಗಿತಗೊಳಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಸರ್, ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 100 ವರ್ಷಗಳಿಂದ ಸಾಮಾಜಿಕ ಸದ್ಭಾವನೆಯನ್ನ, ರಾಷ್ಟ್ರಭಕ್ತಿಯನ್ನ, ತನ್ನ ದೇಶದ ಬಗೆಗಿನ ಅಭಿಮಾನವನ್ನ ಮತ್ತು ದೇಶಕ್ಕಾಗಿ ಸಮರ್ಪಿಸಿಕೊಳ್ಬೇಕು ಅನ್ನುವಂಥ ಸಂಸ್ಕಾರವನ್ನ ವ್ಯಕ್ತಿಗಳಿಗೆ ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಕೊಡ್ತಾ ಇದೆ. ಅಂದ್ರೆ ಈ ಪ್ರಿಯಾಂಕ ಖರ್ಗೆ ಅವರ ಉದ್ದೇಶ ಏನು? ವ್ಯಕ್ತಿ ನಿರ್ಮಾಣ ಆಗಬಾರ್ದು ಅನ್ನೋದವ್ರ ಉದ್ದೇಶನ, ವ್ಯಕ್ತಿಗಳಿಗೆ ಸಂಸ್ಕಾರ ಕೊಡಬಾರ್ದು ಅನ್ನೋದವ್ರ ಉದ್ದೇಶನ, ಸಾಮಾಜಿಕ ಸದ್ಭಾವನೆ ಬೆಳಿಬಾರ್ದು ಅನ್ನೋದವ್ರ ಉದ್ದೇಶನ? ಅವರಿಗೆ ಅವರು ಎಲ್ರಿಗೂ ಮುಕ್ತವಾಗಿದೆ, ಏನು ಮೆಂಬರ್ಶಿಪ್ನ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಶಾಖೆಗೆ ಬಂದರೆ ಅವನು ಸ್ವಯಂ ಸೇವಕ ಆಗ್ತಾನೆ.
ಸರ್ಕಾರಿ ನೌಕರರು ಕೂಡ ಭಾಗಿಯಾಗಬಾರ್ದು, ಅವರು ಕೂಡ ಒಂದು ಕಠಿಣ ರೂಲ್ಸ್ ಅನ್ನು ತರಲಾಗುತ್ತೆ.
ಏನಂದ್ರೆ ಭಾರತೀಯರನ್ನ ಭಾರತೀಯತೆಗಾಗಿ ಜೋಡಿಸುವಂತ ಒಂದು ಸಂಘಟನೆ. ಈಗ ನಿಮಗೆ ಸರ್ಕಾರಿ ನೌಕರರು ವಿದೇಶದವರಾಗಬೇಕಾ? ಭಾರತೀಯರನ್ನ ಭಾರತಕ್ಕಾಗಿ ಸಂಸ್ಕಾರ ಕೊಡುವ ಕೆಲಸ ಮಾಡ್ತಾ ಇದೆ. ಇದೇನು ಇದು ರಾಜಕೀಯ ಪಕ್ಷ ಅಲ್ಲ, ಸೊಸೈಟಿಯೂ ಅಲ್ಲ, ಟ್ರಸ್ಟೂ ಅಲ್ಲ, ಒಂದು ಸ್ವಯಂ ಸೇವಕ ಸಂಘಟನೆ. ದೇಶಕ್ಕಾಗಿ ಕೆಲಸ ಮಾಡಬೇಕು, ದೇಶಕ್ಕಾಗಿ ಬದುಕನ್ನು ಸಮರ್ಪಿಸಿಕೊಳ್ಬೇಕು ಅನ್ನುವಂಥ ವಿಚಾರವನ್ನ ಮತ್ತು ಸಾಮಾಜಿಕ ಸದ್ಭಾವನೆಯನ್ನ, ಸೇವಾ ಚಟುವಟಿಕೆಗಳನ್ನ ಮಾಡುವ ನಿಟ್ಟಿನಲ್ಲಿ ದೇಶ ಸರ್ವೋಪರಿ ಅಂತ ಹೇಳಿ ದೇಶಕ್ಕಾಗಿ ಕೆಲಸ ಮಾಡಬೇಕು ಅಂತ ಅನ್ನೋದು ಅಪರಾಧ ಆಗತ್ತಾ? ಹಾಗಿದ್ರೆ ಬಹುಶಃ ನನಗನ್ಸುತ್ತೆ, ಮಹಾತ್ಮ ಗಾಂಧಿಯವರು ಬದುಕಿದ್ರೆ ಕಾಂಗ್ರೆಸ್ನ ಇವತ್ತಿನ ಈ ನಿಲುವನ್ನು ಕಂಡು ಅವರು ಇವ್ರ ವಿರುದ್ಧನೇ ಸಂಘರ್ಷ ಮಾಡ್ತಿದ್ರು. ಈ ಬಹುಶಃ ಈ ಹಿನ್ನೆಲೆಯಲ್ಲೇ ಇರಬೇಕು ಮಹಾತ್ಮ ಗಾಂಧೀಜಿ ಕಾಂಗ್ರೆಸ್ ಅನ್ನು ವಿಸರ್ಜಿಸಿ ಅಂತ ಕರೆ ಕೊಟ್ಟಿದ್ದು. ಇದು ಬ್ರಿಟಿಷ್ ವಿರುದ್ಧದ ಸ್ವತಂತ್ರ ಹೋರಾಟಗಾರರ ಪ್ಲಾಟ್ಫಾರ್ಮ್ ಆಗಿತ್ತು, ಇದನ್ನು ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು, ಇದನ್ನು ವಿಸರ್ಜಿಸಿ ಅಂತ ಈ ಹಿನ್ನೆಲೆಯಲ್ಲೇ ಕರೆ ಕೊಟ್ಟಿದ್ರು ಅಂತ ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ. ಈಗ ಪ್ರಿಯಾಂಕ ಖರ್ಗೆ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರೋ ಸಂಗತಿ ಏನು ಅಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ವೈಚಾರಿಕ ಗಟ್ಟಿತನ ಮತ್ತು ಸಮರ್ಪಿತವಾಗಿರ್ತಕ್ಕಂಥ ಸ್ವಯಂ ಸೇವಕರ ಕಾರಣಕ್ಕೆ ವಿಸ್ತಾರ ಆಗ್ತಾ ಬಂತು. ಇದೇ ಸಂದರ್ಭದಲ್ಲಿ ಹುಟ್ಟಿದಂಥ ಕಾಂಗ್ರೆಸ್ ಸೇವಾದಳ ಅದು ಕುರ್ಚಿ ಮೇಜು ಇಡೋದಕ್ಕೆ ಮಾತ್ರ ಸೀಮಿತವಾಗಿ, ಅದಕ್ಕೂ ಶತಾಬ್ದಿಯಾಗಿ ಅನ್ನೋದು ಕೂಡ ಕಾಂಗ್ರೆಸ್ಸಿಗರಿಗೆ ಮರ್ತೋಗ್ಬಿಟ್ಟಿದೆ.
ಅದಕ್ಕೂ ಶತಾಬ್ದಿ, ಆದ್ರೆ ಕಾಂಗ್ರೆಸ್ಸಿಗೆ ನೆನಪಿಲ್ಲ ಅದು. ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಸಮರ್ಪಿತವಾಗಿರ್ತಕ್ಕಂಥ ಸ್ವಯಂ ಸೇವಕರ ಹಿನ್ನ ಕಾರಣಕ್ಕೆ ಮತ್ತು ಸದ್ಭಾವನೆಯನ್ನು ಮೂಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿರೋದ್ರಿಂದ ಅದು ದಿನೇ ದಿನೇ ಸ್ವೀಕೃತಿ ಆಗ್ತಾ ಬಂತು. ಆರಂಭದಲ್ಲಿ ವಿರೋಧ ಮಾಡಿದವರು ಆಮೇಲೆ ಅದನ್ನ ಒಪ್ಕೊಂಡು ಅವರೇ ರಾಷ್ಟ್ರೀಯ ಗೌರವವನ್ನು ಕೊಟ್ಟರು. ಈಗ ಜವಾಹರ್ಲಾಲ್ ನೆಹರು ಆರಂಭದಲ್ಲಿ ವಿರೋಧ ಮಾಡಿದರು, ಆಮೇಲೆ 63ರ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಆಮಂತ್ರಣ ಕೊಡೋದ್ರ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೊಂದು ರಾಷ್ಟ್ರೀಯ ಗೌರವವನ್ನು ಕೊಟ್ಟರು. ಯಾಕೆಂದ್ರೆ ರಾಷ್ಟ್ರಹಿತದಲ್ಲಿ ಕೆಲಸ ಮಾಡುತ್ತೆ ಅಂತ ಕೊನೆಗಳಿಗೆಲ್ಲ ಅವರಿಗೆ ಅರ್ಥ ಆಯ್ತು. priyank kharge ಅವರಿಗೂ ಕೂಡ ಇವತ್ತಿಲ್ಲ ನಾಳೆ ಅರ್ಥ ಆಗುತ್ತೆ. ನಾವು ಯಾರನ್ನು, ಸಂಘ ಯಾರನ್ನು ದೂರ ಇಡಲ್ಲ. ತನ್ನ ರಾಷ್ಟ್ರಭಕ್ತಿಯ ಶಿಕ್ಷಣ ಕೊಡುವ ಕೆಲಸವನ್ನು ಮಾಡ್ತಾ ಹೋಗ್ತಾ ಹೋಗುತ್ತೆ. ಕೆಲವರಿಗೆ ಸಂಘ ಬೇಗ ಅರ್ಥ ಆಗುತ್ತೆ, ಕೆಲವರಿಗೆ ಅರ್ಥ ಆಗಲ್ಲ. ಅರ್ಥ ಆಗ ಪ್ರಯತ್ನನೇ ಇದು ಮುಂದುವರಿಸ್ತಾನೆ ಇರುತ್ತೆ.
ಸಿಎಂ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದೆ ಅಂತ ಕಾಣಿಸುತ್ತೆ ಸರ್. ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀನಿ, ತಮಿಳುನಾಡು ಮಾದರಿ, ಕೇರಳದ ಮಾದರಿಯನ್ನ ಜಾರಿಗೆ ತರುವ ನಿಟ್ಟಿನಲ್ಲಿ.
ಈಗ ತಮಿಳುನಾಡಿನಲ್ಲಿ ಈ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಕಾಂಗ್ರೆಸ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಪ್ರಿಯಾಂಕ್ ಖರ್ಗೆ ಇರ್ಬೋದು, ಎಬೋ the constitution ಅಲ್ಲ, ಸಂವಿಧಾನಕ್ಕಿಂತ ದೊಡ್ಡವರಲ್ಲ. ಆರ್ಟಿಕಲ್ 19 ಅದು ಮುಕ್ತ ಅವಕಾಶವನ್ನ ಕೊಟ್ಟಿದೆ. ಈಗ ಸಂಘ ತನ್ನ ರಾಷ್ಟ್ರಭಕ್ತಿಯನ್ನು ಕೊಡೋದೇ ಇವರಿಗೆ ಅಪರಾಧವಾಗಿ ಕಂಡ್ರೆ, ಹಂಗಿದ್ರೆ ದೋಷ ಇರೋದು ಅವರಲ್ಲಿ. ಇದರ ಲಾಭ ದೇಶದ್ರೋಹಿಗಳಿಗೆ ಮಾಡಿಕೊಡ್ಬೇಕು ಅನ್ನೋದೇನಾದ್ರು ಸಂಚಿದ್ರೆ ಆ ಸಂಚಿನ ವಿರುದ್ಧ ಜನಜಾಗೃತಿ ಮೂಡಿಸೋ ಕೆಲಸನ ಸ್ವಯಂ ಸೇವಕರು ಮಾಡೇ ಮಾಡ್ತೀವಿ. ಈಗ ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಸಂಘವನ್ನು ಕಂಡ್ರೆ ಯಾರಿಗೆ ದಿಗಿಲು? ಯಾರು ಜಾತಿವಾದಿಗಳಿದ್ದಾರೆ, ಸಮಾಜ ಒಡಿಬೇಕು ಅಂತ ಸಂಚು ಮಾಡ್ತಾರೆ, ಯಾರು ದೇಶವನ್ನು ತುಂಡು ಮಾಡಬೇಕು ಅಂತ ಬಯಸ್ತಾರೆ, ಅಂಥವರಿಗೆ ಸ್ವಯಂ ಸೇವಕ ಸಂಘ ಅಡ್ಡಿಯಾಗಿದೆ. ಅಂಥವ್ರು ಮಾತ್ರ ಸಂಘವನ್ನು ವಿರೋಧಿಸೋದು ಸ್ವಾಭಾವಿಕ. ಅಂದ್ರೆ ಕಾಂಗ್ರೆಸ್ಸು ಆ ಸಾಲಿಗೆ ಸೇರ್ಕೊಂಡಿದ್ಯಾ? ಸೇರ್ಕೊಂಡಿದ್ರೆ ನಾವು ಅದನ್ನು ಎದುರಿಸ್ತೇವೆ.
ಒಂದು ವೇಳೆ ಈ ನಿರ್ಧಾರ ಆಗಿದ್ದೇ ಆದಲ್ಲಿ ಸರ್, ತಮ್ಮ ಒಂದು ನಿರ್ಧಾರ, ತಮ್ಮ ಒಂದು ಹೋರಾಟ ಅಥವಾ ತಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ?
ನೋಡಿ, ಪ್ರಜಾಪ್ರಭುತ್ವದಲ್ಲಿ ಅಂತಿಮವಾಗಿ ಸಂವಿಧಾನಾತ್ಮಕ ಮಾರ್ಗಗಳಿದಾವೆ. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಏನ್ ಪರ್ಮನೆಂಟ್ ಏನು ಈ ರಾಜ್ಯದಲ್ಲಿ? ಎಮರ್ಜೆನ್ಸಿಯನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿದ್ರು. ತುರ್ತು ಪರಿಸ್ಥಿತಿ ಹೇರಿ ಅಧಿಕಾರ ಉಳಿಸ್ಕೊಳ್ಬೋದು ಅನ್ನುವಂಥ ಒಂದು ಭಾವನೆ ಅವರಲ್ಲಿತ್ತು. ಸಂವಿಧಾನವನ್ನು ಕೂಡ ಒಂದು ರೀತಿಯಲ್ಲಿ ಸಂವಿಧಾನಾತ್ಮಕ ಹಕ್ಕುಗಳನ್ನೇ ಮೊಟಕುಗೊಳಿಸೋ ಕೆಲಸ ಮಾಡಿದ್ರು. ಏನಾಯ್ತು? ಶ್ರೀಮತಿ ಇಂದಿರಾ ಗಾಂಧಿಯವರೇ ಸೋತು ಕಾಂಗ್ರೆಸ್ ಅಧಿಕಾರ ಕಳ್ಕೊಳ್ಬೇಕಾಯ್ತು. ಹಾಗೆ ಸರ್ವಾಧಿಕಾರಿಯಾಗಿ ಮೆರೆದವರನ್ನ ಮಣ್ಣು ಮುಕ್ಕಿಸುವಂತ ಸಾಮರ್ಥ್ಯ ಈ ನಾಡಿನ ಪ್ರಜೆಗಳಿಗಿದೆ ಅನ್ನೋದನ್ನ ಪ್ರಜೆಗಳು ಹಲವು ಬಾರಿ ತೋರಿಸಿದ್ದಾರೆ. ಸರ್ವಾಧಿಕಾರಿಯಾಗಿ ನಡ್ಕೊಂಡ್ರೆ ಅದಕ್ಕೆ ಪ್ರಜೆಗಳು ಉತ್ತರ ಕೊಡ್ತಾರೆ, ಸಂವಿಧಾನವೂ ಕೂಡ ಉತ್ತರ ಕೊಡ್ಲಿಕ್ಕೆ ಬೇಕಾದಂತ ಅವಕಾಶವನ್ನ ಒದಗಿಸ್ಕೊಡುತ್ತೆ.